ಮಾಡಿದ್ದೇವೆ. ಈಗಾಗಲೇ ದಾರಿನಲ್ಲಿ ನಾವು ರಸ್ತೆ ಮಾಡ್ತೇವೆ. ಆ ರಸ್ತೆ ಮಾಡಿದ್ರೆ ಈ ಭಾಗದಲ್ಲಿ ಒಂದು ವೆಹಿಕಲ್ ನಿಂತ್ಕೊಳ್ಳುತ್ತೆ, ಈ ಭಾಗದಲ್ಲಿ ಒಂದು ನಿಂತ್ಕೊಳ್ಳುತ್ತೆ. ನಾವು ರಸ್ತೆ ಮಾಡಿರೋದು ನಿಮಗೆ ವೆಹಿಕಲ್ ನಿಲ್ಸೋದಕ್ಕಲ್ಲ, ನಾವು ಸುಲಭನಾಗಿ ಓಡಾಡಬೇಕು ಅಂತ ಹೇಳಿ ನಾವು ರಸ್ತೆ ಮಾಡಿದ್ದೇವೆ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ. ಎಲ್ಲಿಯಾದ್ರೂ ನೋಡಿ, ಇಲ್ಲ ಒಂದ್ ಕಡೆ ಟ್ರಾಫಿಕ್ ವೆಹಿಕಲ್ಸ್ ನಿಲ್ಸಿರ್ತಾರೆ, ಇಲ್ಲ ಇನ್ ಎರಡೂ ಕಡೆ ನಿಲ್ಸಿರ್ತಾರೆ. ಮಧ್ಯದಲ್ಲಿ ಹೋಗೋದಕ್ಕೆ ಒಂದಿಷ್ಟೇ ಜಾಗ ಇರುತ್ತೆ. ಅದು ಅವನೇನಾದ್ರೂ ಸ್ವಲ್ಪ ಈ ಕಡೆ ಆ ಕಡೆ ಮಾಡಿದ್ರೆ ಮಿರರ್ ಟಚ್ ಆಗುತ್ತೆ, ಇನ್ನೊಂದು ಟಚ್ ಆಗುತ್ತೆ, ಅದಕ್ಕೊಂದು ದೊಡ್ಡ ಜಗಳ ಆಗುತ್ತೆ, ಅದಕ್ಕೆ ಏನೋ ಚಾಕು ಕುರಿ ತೆಗಿತಾನೆ. ಇಂಥದ್ದೆಲ್ಲ ದಿನನಿತ್ಯ ನೋಡ್ತೀವಿ. ಅದಕ್ಕಾಗಿ ನಾವು ಮತ್ತೆ ಈ ಟೋಯಿಂಗ್ ಸಿಸ್ಟಮ್ ಅನ್ನ ವಾಪಸ್ ತರ್ತಾ ಇದ್ದೇವೆ. ಯಾರು ವೆಹಿಕಲ್ಸ್ ಅನ್ನ ಪಾರ್ಕಿಂಗ್ ಮಾಡೋದಕ್ಕೆ ಜಾಗ ಇಲ್ಲ ಅಂತೇಳಿ ಬೋರ್ಡ್ಗಳು ಹಾಕಿ ನೋ ಪಾರ್ಕಿಂಗ್ ಅಂತ ಹಾಕಿರ್ತಾರೆ. ಅಲ್ಲಿ ನಿಲ್ಸಿದ್ರೆ ನಮ್ಮ ಟೋ ಮಾಡೋರು, ನಾವು ಈ ಬಾರಿ ನಾವು ಕಾಂಟ್ರಾಕ್ಟ್ ಕೊಡೋದಿಲ್ಲ, ನಮ್ಮ ಇಲಾಖೆಯವರೇನೆ ಅದನ್ನ ನಡೆಸ್ತಾರೆ. ಪೊಲೀಸ್ನವರೇನೆ ಟೋಯಿಂಗ್ ಸಿಸ್ಟಮ್, ಟೋಯಿಂಗ್ ವೆಹಿಕಲ್ಸ್ ಅನ್ನ ತೆಗೆದುಕೊಂಡು ಅದನ್ನ ಆ ಯಾವ ವೆಹಿಕಲ್ ಅಲ್ಲಿ ನಿಂತಿರುತ್ತೆ ಅದನ್ನ ಎತ್ಕೊಂಡು ಹೋಗೋ ಕೆಲಸ ಮಾಡ್ತಾರೆ. ಈಗ ತಾನೇ ನನಗೆ ಮಹೇಶ್ವರ ರಾವ್ ಹೇಳಿದ್ರು, thank you so much. ಯಾಕೆಂದ್ರೆ ಕಾರ್ಪೊರೇಷನ್ ಕೂಡ ನಾವು ವೆಹಿಕಲ್ಸ್ ಅನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಮಹೇಶ್ವರ ರಾವ್ ಹೇಳಿದ್ರು. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಒಬ್ಬ ಕಾರ್ಪೊರೇಷನ್ ಕಮಿಷನರ್ ಆಗಿ ಯಾವ ಸಮಸ್ಯೆ ನಮಗೆ ಬರ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕಾಗಿ ಈ ಏನು ಟ್ರಾಫಿಕ್ ಅನ್ನ ನಾವು ರೆಗ್ಯುಲೇಟ್ ಮಾಡೋದಕ್ಕೆ, ಟ್ರಾಫಿಕ್ ಜಾಮ್ಗಳನ್ನ ಕಡಿಮೆ ಮಾಡೋದಕ್ಕೆ ಅಥವಾ ಆ ಸಮಸ್ಯೆಗಳನ್ನ ಕಡಿಮೆ ಮಾಡೋದಕ್ಕೆ ನಾವು ಈ ಟೋಯಿಂಗ್ ಸಿಸ್ಟಮ್ ಅನ್ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಮತ್ತು ಈಗಾಗಲೇ ನಾನು ಹೇಳಿದೆ, ತಾವು ಆ ಚಿತ್ರದಲ್ಲಿ ನೋಡಿದ್ರಿ, ವಿಡಿಯೋ ಹಾಕಿದ್ರು, ಯಾವ ರೀತಿ ಹೆಣ್ಮಕ್ಳನ್ನ.